ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ನಮ್ಮ ಸನಾತನ ಧರ್ಮದಲ್ಲಿ ಸುಲಭವಾಗಿ ಒಲಿಸಿಕೊಳ್ಳಬಹುದಾದ ದೇವರೆಂದರೆ ಅವರು ಶಂಕರರು. ಶಂಕರ ಎಂದರೆ ಸಂಸ್ಕೃತದಲ್ಲಿ ಶುಭವನ್ನುಂಟು ಮಾಡುವವರು ಎಂಬರ್ಥ ಬರುತ್ತದೆ. ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ ಶಂಕರರು ಎಂಥವರಿಗೂ ಸಹ ಬೇಗನೆ ಒಲಿದು ಬಿಡುತ್ತಾರೆ. ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ ಅಸುರರಿಗೂ ಸಹ ಒಲಿದ ಕಾರಣದಿಂದಲೇ ಶಿವದೇವರಿಗೆ ಬೋಳಾ ಶಂಕರ ಎಂಬ ಹೆಸರಿದೆ. ಬೋಳಾ ಎಂದರೆ ಮುಗ್ಧ, ಸರಳ ಅಥವಾ ಕಪಟವಿಲ್ಲದವರು ಎಂಬರ್ಥ ಬರುತ್ತದೆ. ಇಂತಹ ಶಿವಪರಮಾತ್ಮರನ್ನು ಆರಾಧಿಸುವ ಪ್ರಮುಖವಾದ ಹಬ್ಬವೇ ಮಹಾಶಿವರಾತ್ರಿ ಹಬ್ಬ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನದಂದು ಮಹಾಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಶಿವರಾತ್ರಿ ಎಂಬ ಹೆಸರಿಗೆ ತಕ್ಕಂತೆ ಈ ದಿನ ಹಗಲಿನ ಜೊತೆ ರಾತ್ರಿಯಲ್ಲಿಯೂ ಸಹ ಶಿವಪೂಜೆಯನ್ನು ಮಾಡಲಾಗುತ್ತದೆ. ಮಹಾಶಿವರಾತ್ರಿಯಂದು ದಿನವಿಡೀ ಉಪವಾಸವಿದ್ದು ರಾತ್ರಿ ಇಡೀ ಜಾಗರಣೆ ಇದ್ದು 4 ಯಾಮಗಳಲ್ಲಿ ಶಿವಪೂಜೆಯನ್ನು ಮಾಡುವುದು ಸಂಪ್ರದಾಯವಾಗಿದೆ. ಈ ವರ್ಷದ ಮಹಾಶಿವರಾತ್ರಿ ಹಬ್ಬ ಫೆಬ್ರವರಿ 15ನೇ ತಾರೀಕು ರವಿವಾರದಂದು ಬಂದಿದೆ. ಆತ್ಮೀಯರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಮಹಾಶಿವರಾತ್ರಿ ಹಬ್ಬದ ಪೌರಾಣಿಕ ಹಿನ್ನೆಲೆಯನ್ನು, ಶಿವರಾತ್ರಿ ಹಬ್ಬದಂದು ನಾವು ಮಾಡುವಂತಹ ಯಾಮ ಪೂಜೆ ಎಂದರೇನು, ಶಿವರಾತ್ರಿಯಂದು ಶಿವಪರಮಾತ್ಮರನ್ನು ಸರಳವಾಗಿ ಹೇಗೆ ಪೂಜಿಸಿ ಬೇಗನೆ ಒಲಿಸಿಕೊಳ್ಳಬಹುದು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಮಹಾಶಿವರಾತ್ರಿಯ ಪೌರಾಣಿಕ ಹಿನ್ನೆಲೆ. ಶಿವರಾತ್ರಿಯ ಕುರಿತು ಅನೇಕ ಪೌರಾಣಿಕ ಕಥೆಗಳಿವೆ. ಒಂದು ಪೌರಾಣಿಕ ಕಥೆಯ ಪ್ರಕಾರ ಮಹಾಶಿವರಾತ್ರಿಯು ಭಗವಾನ್ ಶಿವಪರಮಾತ್ಮರು ಮತ್ತು ಪಾರ್ವತೀ ದೇವಿಯ ವಿವಾಹ ನಡೆದ ದಿನವಾಗಿದೆ. ಸತೀದೇವಿಯ ಮರಣದ ನಂತರ ಶಿವಪರಮಾತ್ಮರು ವೈರಾಗಿಯಾಗಿ ಕಠಿಣ ತಪಸ್ಸಿನಲ್ಲಿ ಮಗ್ನರಾಗುತ್ತಾರೆ. ಸತಿಯು ಪರ್ವತರಾಜನ ಮಗಳು ಪಾರ್ವತಿಯಾಗಿ ಮರುಜನ್ಮವನ್ನು ಪಡೆದು ಶಿವದೇವರನ್ನೇ ಪತಿಯಾಗಿ ಪಡೆಯಬೇಕೆಂಬ ಹಂಬಲದಿಂದ ಕಠಿಣ ತಪಸ್ಸನ್ನು ಮಾಡತೊಡಗುತ್ತಾರೆ. ಶಿವಪರಮಾತ್ಮರು ಪಾರ್ವತೀ ದೇವಿಯ ತಪಸ್ಸಿಗೆ ಒಲಿದು ಇದೇ ಮಹಾಶಿವರಾತ್ರಿಯ ದಿನ ಪಾರ್ವತೀ ದೇವಿಯನ್ನು ವಿವಾಹವಾದರು ಎಂಬ ನಂಬಿಕೆಯೂ ಸಹ ಇದೆ. ಮತ್ತೊಂದು ಕಥೆಯ ಪ್ರಕಾರ ದೇವತೆಗಳು ಮತ್ತು ಅಸುರರು ಅಮೃತಕ್ಕಾಗಿ ಸಮುದ್ರ ಮಂಥನವನ್ನು ನಡೆಸುತ್ತಿರುವಾಗ ಇಡೀ ಬ್ರಹ್ಮಾಂಡವನ್ನೇ ನಾಶಪಡಿಸುವಂತಹ ಶಕ್ತಿ ಇರುವ ಹಾಲಾಹಲ ಉತ್ಪತ್ತಿಯಾಗುತ್ತದೆ.
ಶಿವಪರಮಾತ್ಮರು ಜಗತ್ತನ್ನೇ ರಕ್ಷಣೆ ಮಾಡಲು ಹಾಲಾಹಲವನ್ನು ಇದೇ ಶಿವರಾತ್ರಿಯ ದಿನ ಕುಡಿದಿದ್ದರಂತೆ. ಇದನ್ನು ಕಂಡಂತಹ ಪಾರ್ವತಿ ದೇವಿ ಹಾಲಾಹಲ ಶಿವದೇವರ ಹೊಟ್ಟೆಗೆ ಹೋಗದಂತೆ ತಡೆಯಲು ಶಿವದೇವರ ಕುತ್ತಿಗೆಯನ್ನು ಒತ್ತಿ ಹಿಡಿಯುತ್ತಾರೆ. ಇದರಿಂದ ಶಿವದೇವರ ಕಂಠ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಹೀಗಾಗಿಯೇ ಶಿವದೇವರನ್ನು ನೀಲಕಂಠ ಎಂಬ ಹೆಸರಿನಿಂದಲೂ ಸಹ ಪೂಜಿಸಲಾಗುತ್ತದೆ. ಶಿವದೇವರು ಹಾಲಾಹಲವನ್ನು ಸೇವಿಸಿದ ಸಮಯದಲ್ಲಿ ಶಿವದೇವರು ನಿದ್ರೆ ಮಾಡಿಬಿಟ್ಟರೆ ಹಾಲಾಹಲದ ಪ್ರಭಾವ ದೇಹವನ್ನೆಲ್ಲ ಹರಡುವ ಸಾಧ್ಯತೆ ಇದ್ದುದರಿಂದಲೇ ದೇವತೆಗಳೆಲ್ಲ ಇಡೀ ರಾತ್ರಿ ಎಚ್ಚರವಿದ್ದುಕೊಂಡು ಶಿವದೇವರ ಧ್ಯಾನವನ್ನು ಮಾಡುತ್ತಾ ಶಿವದೇವರು ನಿದ್ರಿಸದಂತೆ ನೋಡಿಕೊಳ್ಳುತ್ತಾರೆ. ದೇವಾನುದೇವತೆಗಳೆಲ್ಲ ಎಚ್ಚರದಿಂದಿದ್ದು ಶಿವದೇವರನ್ನು ಪೂಜಿಸಿದ್ದರಿಂದ ಭಕ್ತರು ಈ ದಿನ ಜಾಗರಣೆಯನ್ನು ಕೈಗೊಳ್ಳುತ್ತಾರೆ. ಮತ್ತೊಂದು ನಂಬಿಕೆಯ ಪ್ರಕಾರ ಒಮ್ಮೆ ಬ್ರಹ್ಮದೇವರು ಮತ್ತು ಮಹಾವಿಷ್ಣುದೇವರ ನಡುವೆ ಯಾರು ಶ್ರೇಷ್ಠರು ಎಂಬ ವಿವಾದ ಉಂಟಾಗಿರುವಾಗ ಶಿವಪರಮಾತ್ಮರು ಒಂದು ಆದಿ ಮತ್ತು ಅಂತ್ಯವಿಲ್ಲದಂತಹ ಜ್ಯೋತಿರ್ಲಿಂಗವಾಗಿ ಪ್ರಕಟಗೊಳ್ಳುತ್ತಾರೆ. ಅದರ ಆದಿ ಮತ್ತು ಅಂತ್ಯವನ್ನು ಹುಡುಕಲು ತೆರಳಿದಂತಹ ಬ್ರಹ್ಮದೇವರು ಮತ್ತು ಮಹಾವಿಷ್ಣುದೇವರು ಸೋಲನ್ನೊಪ್ಪಿಕೊಂಡು ಶಿವದೇವರೇ ಸರ್ವಶ್ರೇಷ್ಠರು ಎಂದು ಸಮ್ಮತಿಸುತ್ತಾರೆ. ಈ ಮಹಾಲಿಂಗ ಉದ್ಭವವಾದ ದಿನವನ್ನೇ ಶಿವರಾತ್ರಿ ಎಂದು ಆಚರಣೆ ಮಾಡಲಾಗುತ್ತದೆ. ಶಿವರಾತ್ರಿಯ ಆಚರಣೆ ಹೇಗೆ? ಮಹಾಶಿವರಾತ್ರಿ ಹಬ್ಬವು ಬೇರೆಲ್ಲ ಹಬ್ಬಗಳಿಗಿಂತ ಬಹಳ ವಿಭಿನ್ನವಾಗಿದೆ. ಬೇರೆ ಹಬ್ಬಗಳಲ್ಲಿ ಕೇವಲ ಹಗಲಿನಲ್ಲಿ ದೇವರುಗಳಿಗೆ ಪೂಜೆಯನ್ನು ಸಲ್ಲಿಸಿದರೆ ಮಹಾಶಿವರಾತ್ರಿ ಎಂದು ಶಿವಪರಮಾತ್ಮರಿಗೆ ರಾತ್ರಿಯೂ ಸಹ ಪೂಜೆ ಮಾಡಲಾಗುತ್ತದೆ. ಮಹಾಶಿವರಾತ್ರಿಯ ದಿನ ಮುಂಜಾನೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಉಪವಾಸವನ್ನು ಮಾಡುವ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ನಂತರ ದೇವರ ಕೋಣೆಯಲ್ಲಿ ಶಿವಲಿಂಗವೇನಾದರೂ ಇದ್ದಲ್ಲಿ ಆ ಶಿವಲಿಂಗಕ್ಕೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆ ಒಳಗೊಂಡಿರುವಂತಹ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕು. ಮಹಾವಿಷ್ಣು ದೇವರು ಅಲಂಕಾರ ಪ್ರಿಯರಾದರೆ ಶಿವಪರಮಾತ್ಮರು ಅಭಿಷೇಕ ಪ್ರಿಯರು. ಹಾಗಾಗಿಯೇ ಮಹಾಶಿವರಾತ್ರಿ ಎಂದು ಶಿವದೇವರಿಗೆ ಅಭಿಷೇಕವನ್ನು ಮಾಡುವುದು ಬಹಳ ಮುಖ್ಯವಾಗಿರುತ್ತದೆ. ಪಂಚಾಮೃತ ಅಭಿಷೇಕದ ನಂತರ ಗಂಗಾಜಲ ಅಥವಾ ಶುದ್ಧ ನೀರಿನಿಂದಲೂ ಅಭಿಷೇಕವನ್ನು ಮಾಡಬೇಕು. ಅಭಿಷೇಕದ ನಂತರ ಶಿವಪರಮಾತ್ಮರಿಗೆ ಅತ್ಯಂತ ಪ್ರಿಯವಾದಂತಹ ಬಿಲ್ವಪತ್ರೆಯನ್ನು ಅರ್ಪಿಸಬೇಕು. ಶಿವದೇವರಿಗೆ ಒಂದು ಬಿಲ್ವಪತ್ರೆಯನ್ನು ಅರ್ಪಿಸಿದರೆ 3 ಜನ್ಮಗಳ ಪಾಪ ಪರಿಹಾರವಾಗುತ್ತದೆ ಎಂಬ ನಂಬಿಕೆ ಇದೆ. ಬಿಲ್ವಪತ್ರೆಯನ್ನು ಅರ್ಪಿಸುವಾಗ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಎಂದು ಮಂತ್ರಪಠಣ ಮಾಡಬೇಕು.
ತದನಂತರ ಶಿವಪರಮಾತ್ಮರಿಗೆ ಪ್ರಿಯವಾದಂತಹ ಹೂಗಳು, ವಿಭೂತಿ, ಅಕ್ಷತೆಯನ್ನು ಅರ್ಪಿಸಬೇಕು. ಹಣ್ಣುಗಳು, ಹಾಲು ಮತ್ತು ಮನೆಯಲ್ಲೇ ತಯಾರಿಸಿದ ಸಿಹಿ ಪದಾರ್ಥಗಳನ್ನು ನೈವೇದ್ಯವಾಗಿ ಅರ್ಪಿಸಿ ನಂತರ ಶಿವಪರಮಾತ್ಮರಿಗೆ ಆರತಿಯನ್ನು ಬೆಳಗಬೇಕು. ಮನೆಯಲ್ಲಿ ಅಭಿಷೇಕ ಮಾಡಲಾಗದವರು ದೇಗುಲಗಳಲ್ಲಿ ಶಿವದೇವರಿಗೆ ರುದ್ರಾಭಿಷೇಕವನ್ನು ಮಾಡಿಸಬಹುದು. ಹೀಗೆ ಕ್ರಮಬದ್ಧವಾಗಿ ಶಿವಪರಮಾತ್ಮರನ್ನು ಪೂಜಿಸಿ ನಂತರ ಓಂ ನಮಃ ಶಿವಾಯ ಎಂಬ ಶಿವಪಂಚಾಕ್ಷರಿ ಮಂತ್ರವನ್ನು ಅಥವಾ ಮಹಾಮೃತ್ಯುಂಜಯ ಮಂತ್ರವನ್ನು ಕನಿಷ್ಠ 108 ಬಾರಿ ಜಪಿಸಬೇಕು. ಶಿವಚಾಲೀಸ ಅಥವಾ ಶಿವ ಅಷ್ಟೋತ್ತರ ಶತನಾಮಾವಳಿಗಳನ್ನು ಸಹ ಪಠಣ ಮಾಡಬೇಕು. ದಿನವಿಡೀ ಉಪವಾಸವಿದ್ದುಕೊಂಡು ಪುನಃ ರಾತ್ರಿ ಪೂಜೆಗೆ ಮತ್ತು ಜಾಗರಣೆಗೆ ತಯಾರಿಯನ್ನು ಮಾಡಿಕೊಳ್ಳಬೇಕು. ಶಿವರಾತ್ರಿಯ ದಿನ ಉಪವಾಸವನ್ನು ಮಾಡಲಾಗದಿದ್ದಲ್ಲಿ ಫಲಾಹಾರವನ್ನು ಸ್ವೀಕರಿಸಬಹುದು. ಯಾಮ ಪೂಜೆ. ಶಿವರಾತ್ರಿಯ ಆಚರಣೆಯಲ್ಲಿ ಯಾಮ ಪೂಜೆ ಬಹಳ ವಿಶೇಷವಾಗಿರುತ್ತದೆ. ಯಾಮ ಎಂದರೆ 3 ಗಂಟೆಗಳ ಸಮಯಾವಧಿ. 12 ಗಂಟೆಗಳ ರಾತ್ರಿಯ ಅವಧಿಯನ್ನು 4 ಯಾಮಗಳನ್ನಾಗಿ ವಿಂಗಡಿಸಲಾಗಿದೆ. ಶಿವರಾತ್ರಿಯ ದಿನದ ಮೊದಲ ಯಾಮಪೂಜೆಯನ್ನು ಸಾಯಂಕಾಲ 6 ಗಂಟೆಯಿಂದ ಆರಂಭಿಸಿ ರಾತ್ರಿ 9 ಗಂಟೆಯವರೆಗೆ ಆಚರಿಸಲಾಗುತ್ತದೆ. ಎರಡನೆಯ ಯಾಮಪೂಜೆ ರಾತ್ರಿ 9 ಗಂಟೆಯಿಂದ ಆರಂಭಿಸಿ ಮಧ್ಯರಾತ್ರಿ 12 ಗಂಟೆಯವರೆಗೆ ಇರುತ್ತದೆ. ಮೂರನೆಯ ಯಾಮಪೂಜೆ ಮಧ್ಯರಾತ್ರಿ 12 ಗಂಟೆಯಿಂದ 3 ಗಂಟೆಯವರೆಗೆ. ನಂತರ ನಾಲ್ಕನೆಯ ಯಾಮಪೂಜೆ ರಾತ್ರಿ 3 ಗಂಟೆಯಿಂದ ಬೆಳಗಿನ ಜಾವ 6 ಗಂಟೆಯವರೆಗೆ ಇರುತ್ತದೆ. ಶಾಸ್ತ್ರಗಳ ಪ್ರಕಾರ ಪ್ರತಿ ಯಾಮದಲ್ಲಿಯೂ ಸಹ ಶಿವಪರಮಾತ್ಮರಿಗೆ ವಿಭಿನ್ನ ದ್ರವ್ಯಗಳಿಂದ ಅಭಿಷೇಕವನ್ನು ಮಾಡುವುದು ಶ್ರೇಷ್ಠ. ಮೊದಲನೆಯ ಯಾಮದಲ್ಲಿ ಹಾಲಿನಿಂದ, ಎರಡನೆಯ ಯಾಮದಲ್ಲಿ ಮೊಸರಿನಿಂದ, ಮೂರನೆಯ ಯಾಮದಲ್ಲಿ ತುಪ್ಪದಿಂದ, ನಾಲ್ಕನೆಯ ಯಾಮದಲ್ಲಿ ಜೇನುತುಪ್ಪದಿಂದ ಅಭಿಷೇಕವನ್ನು ಕೈಗೊಳ್ಳಲಾಗುತ್ತದೆ. ಹೀಗೆ ಪ್ರತಿ ಯಾಮದಲ್ಲಿಯೂ ಸಹ ಶಿವದೇವರಿಗೆ ನಿಗದಿಪಡಿಸಿರುವಂತಹ ದ್ರವ್ಯದಿಂದ ಅಭಿಷೇಕವನ್ನು ಮಾಡಿ ನಂತರ ಶಿವಪರಮಾತ್ಮರಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಬೇಕು. ಪೂಜೆಯ ನಡುವಿನ ಸಮಯದಲ್ಲಿ ನಿದ್ರೆಯನ್ನು ಮಾಡದೆ ಶಿವಪುರಾಣವನ್ನು ಓದುವುದು ಅಥವಾ ಭಜನೆಯನ್ನು ಮಾಡುವುದು ಕಡ್ಡಾಯವಾಗಿರುತ್ತದೆ. ನಾಲ್ಕನೆಯ ಯಾಮದ ಪೂಜೆ ಮುಗಿದ ನಂತರ ಮರುದಿನದ ಸೂರ್ಯೋದಯದ ನಂತರ ಪೂಜೆಯನ್ನು ಮುಗಿಸಿ ಉಪವಾಸವನ್ನು ಅಂತ್ಯಗೊಳಿಸಬೇಕು. ಬೇಟೆಗಾರ ಹಾಗೂ ಬಿಲ್ವವೃಕ್ಷದ ಕತೆ. ಮಹಾಶಿವರಾತ್ರಿಯ ಮಹಿಮೆಯನ್ನು ಸಾರುವಂತಹ ಬೇಟೆಗಾರ ಹಾಗೂ ಬಿಲ್ವವೃಕ್ಷದ ಕತೆ ಅತ್ಯಂತ ಪ್ರಸಿದ್ಧವಾದದ್ದು. ಅರಿವಿಲ್ಲದೆ ಶಿವರಾತ್ರಿಯ ದಿನ ಶಿವಪೂಜೆಯನ್ನು ಮಾಡಿದರೂ ಸಹ ಶಿವದೇವರು ಪ್ರಸನ್ನರಾಗುತ್ತಾರೆ ಎಂಬುದಕ್ಕೆ ಈ ಕಥೆಯೇ ಸಾಕ್ಷಿ. ಒಮ್ಮೆ ಒಬ್ಬ ಬಡ ಬೇಟೆಗಾರ ಶಿವರಾತ್ರಿಯ ದಿನದಂದು ಕಾಡಿಗೆ ಬೇಟೆಗೆಂದು ತೆರಳಿರುತ್ತಾನೆ. ದಿನವಿಡೀ ಕಾಡಿನಲ್ಲಿ ಅಲೆದಾಡಿದರೂ ಸಹ ಆತನಿಗೆ ಒಂದು ಬೇಟೆ ದೊರೆಯುವುದಿಲ್ಲ.
ನೋಡ ನೋಡುತ್ತಿದ್ದಂತಲೇ ಕತ್ತಲೆಯಾಗಿ ಬಿಡುತ್ತದೆ. ಹಸಿವು ಮತ್ತು ಆಯಾಸದಿಂದ ಬಳಲಿದಂತಹ ಆತ ರಾತ್ರಿಯ ಸಮಯದಲ್ಲಿ ಕಾಡು ಪ್ರಾಣಿಗಳಿಂದ ರಕ್ಷಣೆ ಮಾಡಿಕೊಳ್ಳಲು ಒಂದು ಬಿಲ್ವ ಮರವನ್ನೇರಿ ಕುಳಿತು ಬಿಡುತ್ತಾನೆ. ರಾತ್ರಿ ನಿದ್ರೆ ಬಂದು ಬಿಟ್ಟರೆ ಮರದಿಂದ ಕೆಳಗೆ ಬಿದ್ದು ಕ್ರೂರ ಪ್ರಾಣಿಗಳಿಗೆ ಆಹಾರವಾಗಬಹುದೆಂಬ ಭಯದಿಂದಲೇ ಆತನು ರಾತ್ರಿ ಎಚ್ಚರವಿರಬೇಕೆಂಬ ಉದ್ದೇಶದಿಂದ ಬಿಲ್ವ ಮರದಿಂದ ಭಯದಿಂದಲೇ ಎಲೆಗಳನ್ನು ಕಿತ್ತು ಕೆಳಗೆ ಹಾಕುತ್ತಲಿರುತ್ತಾನೆ. ಆ ಮರದ ಬುಡದಲ್ಲಿಯೇ ಒಂದು ಶಿವಲಿಂಗವಿರುತ್ತದೆ. ಆ ಬೇಟೆಗಾರನು ಭಯದಿಂದ ಹಾಕುತ್ತಲಿದ್ದ ಒಂದೊಂದು ಬಿಲ್ವಪತ್ರದ ಎಲೆಯೂ ಸಹ ನೇರವಾಗಿ ಶಿವಲಿಂಗದ ಮೇಲೆ ಬೀಳುತ್ತಲಿರುತ್ತದೆ. ಹೀಗೆ ರಾತ್ರಿಯ ನಾಲ್ಕು ಯಾಮಗಳಲ್ಲಿಯೂ ಅವನು ಅರಿವಿಲ್ಲದೆಯೇ ಶಿವದೇವರಿಗೆ ಬಿಲ್ವಾರ್ಚನೆಯನ್ನು ಕೈಗೊಂಡಿರುತ್ತಾನೆ. ಬೇಟೆಯಾಡಲು ಪ್ರಾಣಿ ದೊರೆಯದ ಕಾರಣ ಆತನು ದಿನವಿಡೀ ಏನನ್ನೂ ಸೇವಿಸಿರುವುದಿಲ್ಲ. ಇದರಿಂದಾಗಿಯೇ ಅಂದು ಅವನಿಗೆ ತಿಳಿಯದೆಯೇ ಉಪವಾಸವನ್ನೂ ಸಹ ಕೈಗೊಂಡಿರುತ್ತಾನೆ. ಬೇಟೆಗಾರನ ಉಪವಾಸ, ಜಾಗರಣೆ ಮತ್ತು ಬಿಲ್ವಾರ್ಚನೆಗಳಿಂದ ಸಂತುಷ್ಟರಾದಂತಹ ಶಿವಪರಮಾತ್ಮರು ಆ ಬೇಟೆಗಾರನಿಗೆ ದರ್ಶನವನ್ನು ಕರುಣಿಸುತ್ತಾರೆ ಮತ್ತು ಆತನ ಮರಣಾನಂತರ ಮೋಕ್ಷವನ್ನೂ ಸಹ ಕರುಣಿಸುತ್ತಾರೆ. ಯಾವುದೇ ವ್ಯಕ್ತಿ ಅರಿತೋ ಅರಿವಿಲ್ಲದೆಯೇ ಶಿವರಾತ್ರಿಯಂದು ಭಕ್ತಿಯಿಂದ ಉಪವಾಸ, ಜಾಗರಣೆ ಮತ್ತು ಬಿಲ್ವಾರ್ಚನೆಯನ್ನು ಕೈಗೊಂಡರೆ ಶಿವದೇವರ ಕೃಪೆಗೆ ಪಾತ್ರನಾಗುತ್ತಾನೆ ಎಂಬುದು ಈ ಕಥೆಯ ಸಾರಾಂಶ. ಶಿವರಾತ್ರಿ ಆಚರಣೆಯ ವೈಜ್ಞಾನಿಕ ಕಾರಣಗಳು. ಮಹಾಶಿವರಾತ್ರಿ ಹಬ್ಬ ಚಳಿಗಾಲ ಮುಗಿದು ಬೇಸಿಗೆ ಕಾಲ ಆರಂಭವಾಗುವ ಸಂಧಿಕಾಲದಲ್ಲಿ ಬರುತ್ತದೆ. ಈ ಹವಾಮಾನ ಬದಲಾವಣೆಯ ಸಮಯದಲ್ಲಿ ಮನುಷ್ಯನ ದೇಹದಲ್ಲಿಯೂ ಸಹ ಹಲವು ಬದಲಾವಣೆಗಳು ಆಗುತ್ತಿರುತ್ತವೆ. ದೇಹದ ಜೀರ್ಣಾಂಗ ವ್ಯವಸ್ಥೆ ಮತ್ತು ರೋಗ ನಿರೋಧಕ ಶಕ್ತಿಯಲ್ಲಿಯೂ ಸಹ ಏರುಪೇರುಗಳಾಗಬಹುದು. ಈ ಬದಲಾವಣೆಗಳಿಗೆ ದೇಹವನ್ನು ಸಜ್ಜುಗೊಳಿಸಲು ಉಪವಾಸ ಮಾಡುವುದು ಅತ್ಯುತ್ತಮ ಮಾರ್ಗವಾಗಿರುತ್ತದೆ. ಉಪವಾಸ ದೇಹದ ವಿಷಕಾರಿ ಅಂಶಗಳನ್ನೆಲ್ಲ ಹೊರಹಾಕಲು ಸಹಾಯಕಾರಿಯಾಗಿರುತ್ತದೆ. ಶಿವದೇವರಿಗೆ ಶಿವರಾತ್ರಿ ಎಂದು ಬಿಲ್ವಪತ್ರೆಯನ್ನು ಅರ್ಪಿಸುವಾಗ ಬಿಲ್ವಪತ್ರೆಯ ವಿಶಿಷ್ಟ ಸುಗಂಧ ಗಾಳಿಯಲ್ಲಿನ ಬ್ಯಾಕ್ಟೀರಿಯಾಗಳನ್ನೆಲ್ಲ ನಾಶಪಡಿಸುವುದಲ್ಲದೆ ಮನುಷ್ಯನ ಮನಸ್ಸನ್ನು ತಿಳಿಗೊಳಿಸುತ್ತದೆ, ಶಾಂತಗೊಳಿಸುತ್ತದೆ. ಬಿಲ್ವಪತ್ರೆಯ ಸುಗಂಧಕ್ಕೆ ಉಸಿರಾಟದ ತೊಂದರೆಗಳನ್ನು ನಿವಾರಿಸುವಂತಹ ಗುಣವೂ ಸಹ ಇರುತ್ತದೆ. ಶಿವರಾತ್ರಿ ಆಚರಣೆಯ ಫಲಗಳು. ಶಿವರಾತ್ರಿ ಎಂದು ಭಕ್ತಿಯಿಂದ ಶಿವದೇವರನ್ನು ಪ್ರಾರ್ಥಿಸಿದರೆ ಜೀವನದ ದುಃಖಗಳೆಲ್ಲ ದೂರವಾಗಿ ಸುಖಶಾಂತಿ ದೊರೆಯುತ್ತದೆ. ಒಂದು ಶಿವರಾತ್ರಿಯ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿದರೆ 1000 ಏಕಾದಶಿ ವ್ರತಗಳನ್ನು ಆಚರಿಸಿದಷ್ಟು ಫಲಗಳು ದೊರೆಯುತ್ತದೆ ಎಂದು ಶಿವಪುರಾಣ ತಿಳಿಸಿಕೊಡುತ್ತದೆ. ಮದುವೆಯಾಗದೇ ಇರುವಂತಹ ಹೆಣ್ಣು ಮಕ್ಕಳು ಶಿವರಾತ್ರಿಯಂದು ಶಿವದೇವರನ್ನು ಪೂಜಿಸಿದರೆ ಶಿವದೇವರಂತಹ ಅಪರೂಪದ ಪತಿ ದೊರೆಯುತ್ತಾರೆ. ಶಿವರಾತ್ರಿಯಂದು ಶಿವಲಿಂಗಕ್ಕೆ ಬಿಲ್ವಪತ್ರೆಯನ್ನು ಅರ್ಪಿಸಿ ಪೂಜಿಸಿದರೆ ದೊಡ್ಡ ಯಾಗ ಮಾಡಿದ ಫಲ ಹಾಗೂ ಕಾಶಿ ಕ್ಷೇತ್ರದಲ್ಲಿ ಮುಕ್ತಿ ಪಡೆದಷ್ಟು ಪುಣ್ಯಫಲ ದೊರೆಯುತ್ತದೆ.
ಈ ದಿನ ಶಿವಪಾರ್ವತಿಯರ ಕಲ್ಯಾಣದ ದಿನವಾದ್ದರಿಂದಲೇ ದಂಪತಿಗಳು ಶಿವಪೂಜೆಯನ್ನು ಮಾಡುವುದರಿಂದ ದಾಂಪತ್ಯ ಜೀವನದಲ್ಲಿ ಪ್ರೀತಿ ಮತ್ತು ಅದೃಷ್ಟ ವೃದ್ಧಿಯಾಗುತ್ತದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಜಾತಕದಲ್ಲಿ ಚಂದ್ರದೋಷವಿದ್ದವರು ಶಿವರಾತ್ರಿಯ ದಿನ ಶಿವಾರಾಧನೆಯನ್ನು ಮಾಡುವುದರಿಂದ ಮಾನಸಿಕ ಶಾಂತಿ ಮತ್ತು ಸ್ಥಿರತೆಯನ್ನು ಪಡೆದುಕೊಳ್ಳಬಹುದು. ಶಿವರಾತ್ರಿಯ ದಿನ ಅಭಿಷೇಕವನ್ನು ಮಾಡಿದ ತೀರ್ಥವನ್ನು ಮನೆಯೆಲ್ಲ ಪ್ರೋಕ್ಷಣೆ ಮಾಡುವುದರಿಂದ ನಕಾರಾತ್ಮಕ ಶಕ್ತಿಗಳೆಲ್ಲ ದೂರವಾಗಿ ಮನೆಯಲ್ಲಿ ಸಕಾರಾತ್ಮಕ ಕಂಪನಗಳು ವೃದ್ಧಿಯಾಗುತ್ತವೆ. ಆತ್ಮೀಯರೇ, ಮಹಾಶಿವರಾತ್ರಿ ಹಬ್ಬದ ಹೊಸ್ತಿಲಿನಲ್ಲಿರುವಂತಹ ಈ ಶುಭ ಸಂದರ್ಭದಲ್ಲಿ ಮಹಾಶಿವರಾತ್ರಿ ಹಬ್ಬದ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಶಿವಪರಮಾತ್ಮರ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.